ಸ್ವಯಂ ಪರಮಾತ್ಮನೇ ನೀಡುತ್ತಿರುವ ಜ್ಞಾನದಿಂದ ಮಾತ್ರ ಪರಂಜ್ಯೋತಿ ರೂಪದಲ್ಲಿರುವ ಪರಮಾತ್ಮನ ದರ್ಶನ ಸಾಧ್ಯ ಎಂದು ಶ್ರೀಮದ್ ಭಗವದ್ಗೀತಾ ಪಾಠಶಾಲೆಯ ಸಂಚಾಲಕಿ ಎ.ಆರ್. ಭಾರತಿ ಹೇಳಿದರು.
ಕುಮಟಾ ತಾಲೂಕಿನ ದಿವ್ಗಿಯ ಚೇತನಾ ಸೇವಾ ಸಂಸ್ಥೆ ಮತ್ತು ಶ್ರೀ ಮದ್ಭಗವದ್ಗೀತಾ ಪಾಠಶಾಲೆ ಆಶ್ರಯದಲ್ಲಿ ನವಗ್ರಾಮದಲ್ಲಿ ಏರ್ಪಡಿಸಿದ್ದ ಸ್ವದರ್ಶನದಿಂದ ಪರಂಜ್ಯೋತಿ ದರ್ಶನ ಕಾರ್ಯಕ್ರಮ ಹಾಗೂ ದಿವಗಿಯ ಅಯ್ಯಪ್ಪ ಸ್ವಾಮಿ ವ್ರತಾಚರಣೆಯ ಮಾಲಾಧಾರಿಗಳಿಗೆ ಸನ್ಮಾನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಶ್ರೀ ಮದ್ಭಗವದ್ಗೀತಾ ಪಾಠಶಾಲೆಯ ಸಂಚಾಲಕಿ ಎ.ಆರ್. ಭಾರತಿಯವರು ಮಾತನಾಡಿದರು.
ಆ ನೇತ್ರದ ಮೂಲಕ ನೀವು ನನ್ನನ್ನು ನೋಡಬಹುದು ಅಂತ. ಹಾಗಾದ್ರೆ ಪರಮಾತ್ಮ ನೀನು ಹೇಗಿದ್ದೀಯಾ? ಅದಕ್ಕೆ ಪರಮಾತ್ಮ ಹೇಳ್ತಾನೆ, ನನ್ನನ್ನ ಯಾರು ಅಂತ ತಿಳ್ಕೊಳ್ಳೋದಕ್ಕಿಂತ ಮೊದಲು ನೀನ್ ಯಾರು ಅನ್ನೋದನ್ನ ತಿಳ್ಕೊ. ನೀನ್ ಯಾರು ಅನ್ನುವಂಥದ್ದು ಯಾವಾಗ ನಿನಗೆ ಅರ್ಥ ಆಗುತ್ತೋ ಅವಾಗ ನಾನು ಯಾರು ಅನ್ನೋದು ನಿಮಗೆ ಅರ್ಥ ಆಗ್ತದೆ ಅಂತ. ಅದಕ್ಕೆ ಪರಮಾತ್ಮ ಹೇಳ್ತಾನೆ, ಜೀವಿತ ದೇಹಮಿದಂ ಅಮೇಧ್ಯ ಪೂರ್ಣಂ ಕ್ರಿಮಿ ಜಂತು ಸಂಕುಲಂ ಸ್ವಭಾವತಃ ದುರ್ಗಂಧಂ ಅಶೌಚಂ ಕಲೇವರಂ ಮೂತ್ರ ಪುರುಷ ಭಾಜನಂ ಇದಂ ರಮಂತಿ ಮೂರ್ಖಾಹ ವಿರಮಂತಿ ಪಂಡಿತಾಹ. ಪರಮಾತ್ಮ ಹೇಳ್ತಾನೆ, ಈ ಕಣ್ಣಿಗೆ ಕಾಣಿಸ್ತಾ ಇರುವಂತಹ ದೇಹ ಇದೆಯಲ್ಲ, ಇವತ್ತು ಇದ್ದು ನಾಳೆ ಬಿದ್ದು ಹೋಗುವಂತ ದೇಹ ಇದು. ಈ ದೇಹನೇ ನಾನು ಅಂತ ತಿಳ್ಕೊಳ್ಳಿಕ್ ಹೋಗಬೇಡಿ. ಈ ದೇಹನೇ ನಾನು ಅಂತ ತಿಳ್ಕೊಂಡ್ರೆ ಅವನೇ ದೊಡ್ಡ ಮೂರ್ಖ. ಈ ದೇಹವನ್ನ ನಡೆಸ್ತಾ ಇರುವಂತ ಜ್ಯೋತಿ ರೂಪದ ಆತ್ಮ ನಾನು ಅಂತ ತಿಳಿದುಕೊಳ್ಳುವಂತವನೇ ನಿಜವಾದ ಜ್ಞಾನಿ ಅಂತಾನೆ ಪರಮಾತ್ಮ. ಅದಕ್ಕೆ ಪರಮಾತ್ಮ ಹೇಳ್ತಾನೆ, ಯಾವ ರೀತಿ ವಾಸಾಂಸಿ ಜೀರ್ಣಾನಿ ಯಥಾ ವಿಹಾಯ ನವಾನಿ ಗೃಹಣಾತಿ ನರೋಪರಾಣಿ ತಥಾ ಶರೀರಾಣಿ ವಿಹಾಯ ಜೀರ್ಣಾನಿ ಅನ್ಯಾನಿ ಸಂಯಾತಿ ನವಾನಿ ದೇಹಿ. ನಾವೆಲ್ಲ ಆತ್ಮ ಜ್ಯೋತಿಗಳು. ಯಾವ ರೀತಿ ಈ ಜ್ಯೋತಿಗಳು ಒಂದೊಂದು ಹಣತೆಯಲ್ಲಿ ಒಂದೊಂದು ಜ್ಯೋತಿ ಇದೆ, ಅದೇ ರೀತಿ ಈ ದೇಹ ಎನ್ನುವಂಥದ್ದು ಹಣತೆ. ನಾವೆಲ್ಲ ಆತ್ಮ ಜ್ಯೋತಿಗಳು ಈ ಒಂದು ಎರಡು ಹುಬ್ಬುಗಳ ನಡುವೆ ಆತ್ಮ ಜ್ಯೋತಿಗಳು ಬೆಳಗ್ತಾ ಇದ್ದೀವಿ. ನಾವು ಆತ್ಮಗಳು ಯಾವ ರೀತಿ ವಸ್ತ್ರವನ್ನ ಬದಲಾವಣೆ ಮಾಡ್ತೀವೋ ಅದೇ ರೀತಿ ದೇಹವನ್ನ ಬದಲಾವಣೆ ಮಾಡ್ತೇವೆ.
ವೇದಿಕೆಯಲ್ಲಿ ಮಾಲಾಧಾರಿಗಳ ಪರವಾಗಿ ಗುರುಸ್ವಾಮಿ ಆನಂದ ಟಿ ದೇಶಭಂಡಾರಿ, ಸೀನಿಯರ್ ಸ್ವಾಮಿಗಳಾದ ಚಂದನ್ ಎಸ್ ದೇಶಭಂಡಾರಿ, ಮಹಾಬಲೇಶ್ವರ ನಾಯ್ಕ್ ಬೆಳ್ಳಂಗಿ ಉಪಸ್ಥಿತರಿದ್ದು ಮಾತನಾಡಿದರು. ಮಣಿಕಂಠ ಸ್ವಾಮಿಗಳ ಸಮೇತ ಒಟ್ಟು 28 ಸ್ವಾಮಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಎಲ್ಲರನ್ನೂ ಸಾರ್ವಜನಿಕರ ಪರವಾಗಿ ಸಂಸ್ಥೆಯ ವತಿಯಿಂದ ಪ್ರೀತಿಪೂರ್ವಕವಾಗಿ ಶಾಲು ಹೊದಿಸಿ, ನೆನಪಿನ ಕಾಣಿಕೆ ನೀಡಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ತುಳಸಿ ಪಿ ಗೌಡ ಪ್ರಾರ್ಥಿಸಿದರು. ಚೇತನಾ ಸೇವಾ ಸಂಸ್ಥೆಯ ಅಧ್ಯಕ್ಷ ಆರ್ ಕೆ ಅಂಬಿಗ ಸ್ವಾಗತಿಸಿ ನಿರೂಪಿಸಿದರು. ಗೌರೀಶ್ ಎಂ ಅಂಬಿಗ, ಪ್ರಮೋದ್ ಪಿ ಅಂಬಿಗ ಇನ್ನಿತರರು ಸಹಕರಿಸಿದರು. ಸಂಜನಾ ಆರ್ ಕೋಡಿಯಾ ಹಾಗೂ ಅಭಯ, ನಿಹಾರಿಕಾ ಎಲ್ ಅಂಬಿಗ ಹಾಗೂ ಶ್ರಾವ್ಯ ಎಂ ಅಂಬಿಗಾರು ದೈವಿ ನೃತ್ಯ ಮಾಡಿದರು. ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಹಾಡು, ಹರಿನಾಮದ ಮಹಿಮೆಯ ನೀ ನೋಡು. ಹರಿ ಹರಿ ಎನ್ನುತ್ತ ನೀ ಹಾಡು, ಹರಿನಾಮದ ಮಹಿಮೆಯ ನೀ ನೋಡು.
Canara Plus News, Kumta.